ನಮಸ್ಕಾರ, ನಾನು ಅಡ್ವೊಕೇಟ್ AB Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ AIBE ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್, ಅದೇ ರೀತಿಯಾಗಿ ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್, ಅದೇ ರೀತಿಯಾಗಿ APP ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್ ದಿವಾನಿ ಪ್ರಕ್ರಿಯಾ ಸಂಹಿತೆಯಲ್ಲಿ ಅಂದ್ರೆ CPC ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕೇಳ್ತಾರ ಅನ್ನೋದ್ರ ಬಗ್ಗೆ ವಿಡಿಯೋ 15ರಲ್ಲಿ, ಭಾಗ 15ರಲ್ಲಿ ಮಾಡ್ತಾ ಇದ್ದೇನೆ. ಭಾಗ 15ರಲ್ಲಿ 71ರಿಂದ 75ರವರೆಗೆ ಕ್ವಶನ್ಸ್ ಇರ್ತಾವ. ಒಟ್ಟು 5 ಕ್ವಶನ್ಸ್ ಅನ್ನ ಈಗ ನಾವು ನೋಡೋಣ. ಹಾಗಾದ್ರೆ 71ನೇ ಕ್ವಶನ್ ಏನ್ ಹೇಳ್ತದ ಅಂತಂದ್ರೆ, CPC ಕ್ರಮಾದೇಶ 12 ನಿಯಮ 2A ದಾಸ್ತಾವೇಜುಗಳನ್ನು ಒಪ್ಪಿಕೊಳ್ಳಲು ನೋಟಿಸು ಕೊಟ್ಟ ತರುವಾಯ ಹಾಗೆ ಒಪ್ಪಿಕೊಳ್ಳಲು ಅಲ್ಲಗಳೆದಿದ್ದರೆ ದಾಸ್ತಾವೇಜನ್ನ ಒಪ್ಪಿಕೊಳ್ಳಲಾಗಿದೆ ಎಂದು ಭಾವಿಸತಕ್ಕದ್ದು ಮತ್ತು ಕ್ರಮಾದೇಶ 12 ನಿಯಮ 5 ಒಪ್ಪಿಗೆಗಳ ನಮೂನೆ ಬಗ್ಗೆ ಹೇಳುತ್ತದೆ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಸರಿ, ಎ ಆಪ್ಷನ್ ಏನ್ ಹೇಳ್ತದ ಅಂತಂದ್ರೆ ಸರಿ, ಬಿ ತಪ್ಪು, ಸಿ ಯಾವುದಾದರೊಂದು, ಡಿ ಮೇಲ್ನವುಗಳಲ್ಲಿ ಬಿ ಮತ್ತು ಸಿ ಎರಡು. ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ಒಪ್ಪಿಗೆಯ ನಮೂನೆ ಬಗ್ಗೆ ಹೇಳ್ತದ ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ 72ನೇ ಕ್ವಶನ್ ಅನ್ನ ನೋಡೋಣ. CPC 1999ರ ತಿದ್ದುಪಡಿ ಕ್ರಮಾದೇಶ 12 ನಿಯಮ 1 ಏನು ಹೇಳುತ್ತದೆ ಅಂತ ಹೇಳಿದ. ಇದಕ್ಕೆ ಆಪ್ಷನ್ ಅನ್ನ ನೋಡೋಣ. ಎ ದಾಸ್ತಾವೇಜುಗಳನ್ನು ಹಾಜರುಪಡಿಸುವುದು, ಬಿ ದಾಸ್ತಾವೇಜುಗಳನ್ನ ಪರಿಬದ್ಧಗೊಳಿಸುವುದು, ಸಿ ವಿವಾದಾಂಶಗಳನ್ನ ಗೊತ್ತುಪಡಿಸುವುದಕ್ಕಿಂತ ಮುಂಚೆ ಮೂಲ ದಾಖಲೆಗಳನ್ನು ಹಾಜರುಪಡಿಸುವುದು, ಡಿ ಮೇಲ್ನವುಗಳು ಎಲ್ಲವೂ. ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ದಾಸ್ತಾವೇಜುಗಳನ್ನ ಹಾಜರುಪಡಿಸುವುದು, ಎ ಸರಿಯಾದ ಉತ್ತರ ಆಗಿದೆ. ಅದೇ ರೀತಿಯಾಗಿ 73ನೇ ಕ್ವಶನ್ ಅನ್ನ ನೋಡೋಣ. ಏನಿಗೆ ಸಂಬಂಧಿಸಿದ ನ್ಯಾಯಾಲಯದಲ್ಲಿ ಅಂಗೀಕೃತವಾದ ಮೂಲ ದಾಖಲೆ ಅವಶ್ಯವಾಗಿ ಮರಳಬೇಕಾಗಿದ್ದು ದಾವೆ ನ್ಯಾಯಾಲಯದಲ್ಲಿ ಚಾಲ್ತಿಯಲ್ಲಿರ್ತದ. ಆದರೆ ಒಂದು ಪ್ರಮಾಣಿತ ಪ್ರತಿಯನ್ನು ಹಾಜರುಪಡಿಸಿ ಮೂಲ ಪ್ರತಿಯನ್ನು ವಾಪಸಾತಿಗೆ ವಿನಂತಿಸುತ್ತಾನೆ. ಹಾಗಾದ್ರೆ ಮೂಲ ದಾಖಲೆಯನ್ನು ಪಡೆಯಬಹುದೇ? ಅಂದ್ರೆ ಎ ಅನ್ನೋವನು ನ್ಯಾಯಾಲಯದಲ್ಲಿ ಮೂಲ ದಾಖಲಾತಿಯನ್ನ ಸಲ್ಲಿಸಿದ್ದಾನ. ಆ ಮೂಲ ದಾಖಲಾತಿಗೆ ಸಂಬಂಧಿಸಿದ ಒಂದು ಪ್ರಮಾಣಿತ ಪ್ರತಿಯನ್ನು ಹಾಜರುಪಡಿಸಿ ಮೂಲ ದಾಖಲಾತಿಯನ್ನ ನ್ಯಾಯಾಲಯದಿಂದ ಮರಳಿ ಪಡಿಬೇಕು ಅಂತ ಹೇಳಿ ಮಾಡಿದ್ದಾನ ಅಂತ ಹೇಳಿ ಇದರ ಕ್ವಶನ್ ಅರ್ಥ. ಹಾಗಾದ್ರೆ ಇದಕ್ಕೆ ಆಪ್ಷನ್ ಅನ್ನ ನೋಡೋಣ. ಎ ಹೌದು, ಬಿ ಇಲ್ಲ, ಸಿ ಅಪೀಲು ನಿಕಾಲಿ ಆಗುವವರೆಗೂ ಪಡೆಯಲು ಬರುವುದಿಲ್ಲ, ಅದೇ ರೀತಿಯಾಗಿ ಡಿ ಮೇಲ್ನವುಗಳಲ್ಲಿ ಒಂದು. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಆಪ್ಷನ್ ಎ ಹೌದು. ಏನಂತಂದ್ರೆ ನ್ಯಾಯಾಲಯದಲ್ಲಿ ಮೂಲ ಪ್ರತಿ ಇದ್ರೂ ಕೂಡ ಅದಕ್ಕೆ ಸಂಬಂಧಿಸಿದ ಪ್ರಮಾಣಿತ ಪ್ರತಿಯನ್ನ ಸಲ್ಲಿಸಿ ಹಾಜರುಪಡಿಸಿ ಮೂಲ ಪ್ರತಿಯನ್ನ ಪಡಿಬಹುದು, ಅಂದ್ರೆ ಒರಿಜಿನಲ್ ಅನ್ನ ಹಿಂದಕ್ಕೆ ತಕ್ಕೋಬಹುದು ಅಂತ ಹೇಳ್ತದ.
ಅದೇ ರೀತಿಯಾಗಿ 74ನೇ ಕ್ವಶನ್ ಅನ್ನು ನೋಡೋಣ. ನ್ಯಾಯಾಲಯವು ತನ್ನ ದಾಖಲೆಗಳಿಂದ ಅಥವಾ ಇತರ ನ್ಯಾಯಾಲಯಗಳಿಂದ ಕಾಗದ ಪತ್ರಗಳನ್ನ ತರಿಸಿಕೊಳ್ಳಬಹುದೇ ಅಂತದ. ಅಂದ್ರೆ ಒಂದು ನ್ಯಾಯಾಲಯ ಇರ್ತದ, ಆ ತನ್ನ ದಾಖಲೆಗಳ ಆಧಾರದ ಮೇಲೆ ಇತರ ನ್ಯಾಯಾಲಯಗಳಿಂದ ಮತ್ತೆ ಇತರ ದಾಖಲಾತಿಗಳನ್ನ ಬೇರೆ ನ್ಯಾಯಾಲಯದಿಂದ ತರಿಸಿಕೊಳ್ಳಬಹುದೇ ಅಂತ ಹೇಳಿದ. ಅದಕ್ಕೆ ಆಪ್ಷನ್ ಅನ್ನ ನೋಡೋಣ. ಎ ಇಲ್ಲ, ಬಿ ಹೌದು, ಸಿ ಹಾಗೆ ಮಾಡಲು ಅಧಿಕಾರ ಇಲ್ಲ, ಡಿ ಅಧಿಕಾರ ಇದ್ದರೂ ಸಮಂಜಸವಲ್ಲ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಬಿ ಹೌದು. ಬೇರೆ ನ್ಯಾಯಾಲಯದಿಂದ ದಾಖಲಾತಿಗಳನ್ನ, ಕಾಗದ ಪತ್ರಗಳನ್ನ ನ್ಯಾಯಾಲಯ ತರಿಸಿಕೊಳ್ಬಹುದು ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ 75ನೇ ಕ್ವಶನ್ ಅನ್ನು ನೋಡೋಣ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಪ್ರಕಾರ ಎರಡು ಪ್ರಕಾರಗಳು ವಿವಾದಾಂಶಗಳಿವೆ. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಎರಡು ಪ್ರಕಾರದ ವಿವಾದಾಂಶಗಳು ಇದ್ದಾವ ಅಂತ ಹೇಳಿ ನಾವು ನೋಡ್ಬೋದು. ಒಂದನೇದು ಸಂಗತಿಗಳ ವಿವಾದಾಂಶ, ಎರಡನೇದು ಕಾನೂನಿನ ವಿವಾದಾಂಶಗಳು. ಅದಕ್ಕೆ ಆಪ್ಷನ್ ಅನ್ನು ನೋಡೋಣ. ಎ ಸರಿ, ಬಿ ತಪ್ಪು, ಸಿ ದೂರು ವಿವಾದಾಂಶಗಳಿರುತ್ತವೆ, ಡಿ ಯಾವುದು ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಎ ಸರಿ. ಅಂದ್ರೆ ವಿವಾದಾಂಶಗಳು ಎರಡು ರೀತಿ ಅದಾವ. ಒಂದು ಸಂಗತಿ ವಿವಾದಾಂಶ, ಇನ್ನೊಂದು ಕಾನೂನಿನ ವಿವಾದಾಂಶ ಅಂತೇಳಿ ನಾವು ನೋಡಬಹುದು. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಆದ ಕಾರಣ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಶೇರ್ ಮಾಡಿ ಹಾಗೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.